ನಮಸ್ಕಾರ, ನನ್ನ ಹೆಸರು ಭೀಮರಾಯ್ ಪೂಜಾರಿ ಅಂತೇಳಿ. ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯಾಲಯದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಯಾದಗಿರಿ ಜಿಲ್ಲಾ ಸಮಿತಿ ವತಿಯಿಂದ ತುರ್ತು ಪತ್ರಿಕಾಗೋಷ್ಠಿ ಮತ್ತು ಟಿವಿ ಮಾಧ್ಯಮ ಪ್ರಕಟಣೆಗಾಗಿ ಈ ಒಂದು ಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈ ಗೋಷ್ಠಿಯ ಒಂದು ವಿಚಾರವನ್ನು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕಾಮ್ರೇಡ್ ಚೆನ್ನಪ್ಪಣ್ಣ ಆನೆಗುಂದಿ ಅವರು ಈ ಗೋಷ್ಠಿಯನ್ನು ವಿಚಾರಿಸ ಮಾತಾಡ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.
ಎಲ್ಲ ರೈತರಿಗೆ ನಮಸ್ಕಾರ. ಇವತ್ತು ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಬೆಂಗಳೂರಿನಲ್ಲಿ ನಡೆದು ಒಂದು ತೀರ್ಮಾನ ತಗೊಂಡಿರ್ತಕ್ಕಂಥದ್ದನ್ನು ಒಂದು ಕಡೆಗೆ ರೈತ ಸಂಘ ಸ್ವಾಗತಿಸಿ ಮಾಡ್ತದೆ. ಆದರೆ ಒಂದು ಪ್ರಮುಖವಾಗಿ ಇವತ್ತು ಮುಂಗಾರಿ ಬೆಳೆಗಳು ದೊಡ್ಡ ರೀತಿಯಲ್ಲಿ ಮಳೆ ಬಂದು ನಷ್ಟ ಆಗಿದೆ. ತೊಗರಿ, ಹತ್ತಿ, ಇವತ್ತು ಭತ್ತ, ಶೇಂಗಾ, ಸೂರ್ಯಪಾನ ಇತ್ಯಾದಿ ಬೆಳೆಗಳು ದೊಡ್ಡ ರೀತಿಯಲ್ಲಿ ಲುಕ್ಸಾನ ಇದ್ದಾರೆ. ರೈತರು ತೀವ್ರ ಸಂಕಷ್ಟ ಇದ್ದಾರೆ. ಹಿಂಗಾರಿ ಬೆಳೆಗೆ ಇವತ್ತು ಏನಾದರೂ ಕೃಷ್ಣಾ ಮೇಲ್ದಂಡೆ ಯೋಜನೆ ಎರಡೂ ಡ್ಯಾಮ್ಗಳು ತುಂಬಿರೋದ್ರಿಂದ ನೀರು ಸಿಗ್ತಂತಕ್ಕಂಥ ಆಶಾಭಾವನೆ ಇದೆ. ಈ ಹಿನ್ನೆಲೆಯಲ್ಲಿ ದಾರಿ ಕಾಯ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀರಾವರಿ ಸಲಹಾ ಸಮಿತಿ ಸಭೆ ತೀರ್ಮಾನಗಳನ್ನು ಪುನರ್ ಪರಿಶೀಲನೆ ಮಾಡಬೇಕಂತ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರು 10 ದಿವಸ ಬಂದ್ ಮಾಡಿಗಿದೆ, 14 ನೀರು ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೊನೆಯ ಭಾಗದ ರೈತರು ನೀರು ಮುಟ್ಟಂಗಿಲ್ಲ, ರೈತರ ಮಧ್ಯದಲ್ಲೇ ಜಗಳ ಆಗ್ತದೆ, ಅದು ದೊಡ್ಡ ರೀತಿಯಲ್ಲಿ ಇವತ್ತು ಬೆಳೆ ನಷ್ಟ ಆಗ್ತದೆ, ಅದನ್ನು ಕೈ ಬಿಡಬೇಕು, 8 ದಿವಸ ಬಂದ್ ಮಾಡ್ತಕ್ಕಂಥ ನೀತಿಯನ್ನು ಜಾರಿ ಮಾಡಬೇಕು. ಎರಡನೇದಾಗಿ ಇವತ್ತು ಆಲ್ಮಟ್ಟಿಯಲ್ಲಿ 105 TMC ನೀರಿದೆ. ಅದೇ ರೀತಿ ನಾರಾಯಣಪುರದಲ್ಲಿ 18.55 TMC ನೀರಿದೆ. ಒಟ್ಟು 124 TMC ನೀರು ನಮಗೆ ಇವತ್ತು ಸಂಗ್ರಹ ಇರತಕ್ಕಂಥದ್ದು ಸಂತೋಷದಾಯಕ. ಆದರೆ ಇವತ್ತು ನೀರು ಆವಿಯಾಗಿ ಡೆಡ್ ಸ್ಟೋರೇಜು, ಕುಡೆ ನೀರು, ಜೊತೆಗೆ ಥರ್ಮಲ್ ಪ್ರಾಜೆಕ್ಟು ಇವೆಲ್ಲ ಕೊಟ್ಟರೂ ಕೂಡ 40 TMC ನೀರು ಸಾಕಾಗ್ತದೆ. ಆದರೆ ಸರ್ಕಾರ ತೋರಿಸಿದ್ದಕ್ಕೆ 45 TMC ಬೇಕಾಗ್ತಂತಕ್ಕಂಥದ್ದು ಅದು ಸರಿಯಲ್ಲ. ಅಲ್ಲಿ 5 TMC ನೀರನ್ನು ಮೈನಸ್ ಮಾಡಿದ್ದಾರೆ. ಈ ಎಲ್ಲ ಆಧಾರದಲ್ಲಿ ನಮಗೆ ಇವತ್ತು ಒಕ್ಕಲ್ತನಕ್ಕೆ ಬೇಕಾಗಿರ್ತಕ್ಕಂಥ ನೀರು ಅನುಕೂಲತೆ ಇದ್ದರೂ ಕೂಡ ಇವತ್ತು ಬರೀ 73 TMC ನೀರು ಕೊಡ್ತೀವಿ ಅಂತಕ್ಕಂಥದ್ದನ್ನು ಸರಿಯಾದ ಧೋರಣೆ ಅಲ್ಲ. ಜೊತೆಗೆ ಮಾರ್ಚ್ 22ಕ್ಕೆ ನೀರು ನಿಲ್ಲಿಸಿ ಮಾರ್ಚ್ 31 ತನಕ ಬಂದ್ ಮಾಡಿ ಏಪ್ರಿಲ್ 1, 2, 3 ದಿವಸ ಕೊಡ್ತೀವಿ ಅಂತ ಹೇಳ್ತಾರೆ. 3 ದಿವಸದಲ್ಲಿ ಯಾವ ರೈತರಿಗೂ ನೀರು ಮುಟ್ಟಂಗಿಲ್ಲ. ಆ ರೀತಿ ಸರಿಯಾದ ಧೋರಣೆ ಅಲ್ಲ. ಅದಕ್ಕೆ ನಾನು ಇವತ್ತು ವಿನಂತಿಯನ್ನು ಮಾಡ್ತಾ ಇದ್ದೀನಿ, ನೀರಾವರಿ ಸಲಹಾ ಸಮಿತಿಯಲ್ಲಿ ತಗೊಂಡಂಥ ತೀರ್ಮಾನಗಳನ್ನು ಪುನರ್ ಪರಿಶೀಲನೆ ಮಾಡಿ ಮಾರ್ಚ್ 22ಕ್ಕೆ ಬಂದ್ ಮಾಡ್ತಕ್ಕಂಥ ಕೈ ಬಿಟ್ಟು ಮಾರ್ಚ್ 31 ನೀರು ಕೊಡಬೇಕಂತಕ್ಕಂಥದ್ದು. ಮತ್ತು ಈಗಾಗಲೇ ಸಾಕಷ್ಟು ರೈತರು ಕಷ್ಟದಾಗಿದ್ದಾರೆ. ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕಂತಕ್ಕಂಥ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ರೈತರ ಪರವಾಗಿ ತೀರ್ಮಾನ ತಗೊಳ್ಬೇಕು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಪುನರ್ ಪರಿಶೀಲನೆ ಮಾಡಿ ರೈತರ ರಕ್ಷಣೆ ಆಗಬೇಕಂತಕ್ಕಂಥ ಆಗ್ರಹವನ್ನು ಕರ್ನಾಟಕ ಸಂಘ ಆಗ್ರಹ ಮಾಡ್ತದೆ. ಒಂದು ವೇಳೆ ಯಾವುದೇ ಪುನರ್ ಪರಿಶೀಲನೆ ಮಾಡದೆ ಹೋದಲ್ಲಿ ಅನಿವಾರ್ಯವಾಗಿ ರೈತರು ಹೋರಾಟಕ್ಕೆ ಇಳಿಸಬೇಕಾದಂತೇಳಿ ಪತ್ರಿಕಾಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ಚೆನ್ನಪ್ಪ ಆನೆಗುಂದಿ, ಜಿಲ್ಲಾ ಅಧ್ಯಕ್ಷರು.
ನಮಸ್ಕಾರ.